ಉಳಿಸುವಂತ ಕೆಲಸ ಈ ಭಾರತ ದೇಶದಲ್ಲಿ ನಡೀತಾ ಇದೆ ಅಂತಂದ್ರೆ ಈ ನಮ್ಮ ತಾಯಿಯ ಅಪಾರವಾದಂತಹ ಶಕ್ತಿ ಭಕ್ತಿಯಿಂದ ಮಾತ್ರ ನಮ್ಮ ಹಿಂದುತ್ವನ ನಾವು ಕಾಪಾಡುವಂತ ಕೆಲಸನ ಇವತ್ತು ನಮ್ಮ ಭಾರತ ದೇಶದಲ್ಲಿ ಮಾಡ್ತಾ ಇದ್ದೀವಿ. ಈ ದಿನ ನಾವು ಓಂ ಶಕ್ತಿ ಮಾಲೆಯನ್ನು ಧರಿಸಿ ನಾವು ಪ್ರತಿ ವರ್ಷ ಮೇಲ್ಮರುವತ್ತೂರು ಆ ತಾಯಿಯ ದರ್ಶನಕ್ಕಾಗಿ ನಾವು ಹೋಗ್ತೀವಿ. ಆ ತಾಯಿ ಯಾವ ಜಾತಿ ಅಂತೇಳಿ ನಾವು ಕೇಳಿದಾಗ ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ. ಧನ್ಯವಾದಗಳು. ಜಾತಿ ಅದು ಹಿಂದೂ ಜಾತಿ ಅಂತೇಳಿ ತೋರಿಸೋದ್ರಲ್ಲಿ ಈ ನಮ್ಮ ಓಂ ಶಕ್ತಿಯರ ಪಾತ್ರ, ಓಂ ಶಕ್ತಿಯ ಒಂದು ಆಶೀರ್ವಾದ ಆಶೀರ್ವಾದ ಅಪಾರವಾದದ್ದು. ಈ ದಿನ ನಾನು ಓಂ ಶಕ್ತಿ ಅಂತಂದ್ರೆ ಬರೀ ವರ್ಷಕ್ಕೆ ಒಂದು ಬಾರಿ ಒಂದು ಓಂ ಶಕ್ತಿ ಮಾಲಧಾರಣೆಯನ್ನ ಮಾಡ್ಕೊಂಡು ಓಂ ಶಕ್ತಿಯ ದರ್ಶನ ಮಾಡ್ಕೊಂಡು ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನಮ್ಮ ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು, ನಮ್ಮ ಮುಲ್ಬಾಗಿಲು ತಾಲೂಕಿನ ಶೇಖರಣ್ಣವರು ಅಪಾರವಾದಂತ ವಿಷಯಗಳನ್ನ ನನಗೆ ಹೇಳ್ತಾ ಇರ್ತಾರೆ. ಓಂ ಶಕ್ತಿಯ ಬಗ್ಗೆ ಆಗಿರ್ಬೋದು, ನಮ್ಮ ಉದಯ್ ಕುಮಾರ್ ಅಣ್ಣವ್ರ ಬಗ್ಗೆ ಆಗಿರ್ಬೋದು. ಬರೀ ಓಂ ಶಕ್ತಿ ಅಂತಂದ್ರೆ ಬರೀ ಮಾಲಧಾರಣೆ ಹಾಕಿ ನಾವು ಮೇಲ್ಮರುವತ್ತೂರ್ಗೆ ಮಾತ್ರ ಹೋಗಿ ಬರುವಂತ ಕೆಲಸ ನಡೀತಿದೆಯಾ ಅಂತೇಳಿ ನಾನು ಕೇಳಿದಾಗ, ಈ ಒಂದು ಸಂಘದ, ಕರ್ನಾಟಕ ರಾಜ್ಯದ ಈ ಒಂದು ಸಂಘದ ವತಿಯಿಂದ ಓಂ ಶಕ್ತಿ ಮಾತೆಯರಿಗೆ ಯಾವುದೇ ಒಂದು ಶೈಕ್ಷಣಿಕವಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಅವರ ಒಂದು ಬಡತನದ ವಿಚಾರವಾಗಿ ಇರ್ಬೋದು, ಈ ಒಂದು ಕೆಲಸಗಳಲ್ಲಿ ನಿರಂತರವಾಗಿ ಉದಯ್ ಕುಮಾರ್ ಅಣ್ಣವರು ಅವರ ಕೈ ಹಿಡಿಯುವಂತ ಕೆಲಸ ಅಪಾರವಾದ ಸಂಖ್ಯೆಯಲ್ಲಿ ಮಾಡ್ತಿದ್ದಾರೆ ಅಂತೇಳಿ ನನಗೆ ಒಂದಷ್ಟು ವಿಚಾರ ವಿಚಾರ ಗೊತ್ತಾದಾಗ ನನಗೆ ತುಂಬಾ ಖುಷಿ ಆಯ್ತು. ಇವತ್ತು ಈ ಒಂದು ಸಭೆಯಲ್ಲಿ ಸುಮಾರು ನಾನೊಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಸಭೆಯಲ್ಲಿ ಸೇರಿರ್ತಕ್ಕಂತ ಓಂ ಶಕ್ತಿ ಮಾತೆಯರಲ್ಲಿ ಒಂದಷ್ಟು ಜನ ತಮಿಳು ಭಾಷೆಯ ಓಂ ಶಕ್ತಿಯರಿದ್ದಾರೆ, ಕನ್ನಡ ಭಾಷೆಯ ಓಂ ಶಕ್ತಿ.